ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯಾರೇ ಮನುಷ್ಯನಾಗಲಿ ಅಥವಾ ಸಾಧಕರು ಎಂಬತಕ್ಕಂಥ ಸಾಲಿನಲ್ಲಿ ಶ್ರೇಷ್ಠರು, ಈ ಒಂದು ಪದ ಸರಿ ಇದೆ. ಈ ಸಾಧನೆಯ ಹಂತದಲ್ಲಿ ಅನ್ಯ ಲೋಕಗಳ ಆತ್ಮಗಳೊಂದಿಗೆ, ಅನ್ಯ ಲೋಕ ಲೋಕ ಅಂದ್ರೆ ಒಂದೇ, ಅನ್ಯ ಬ್ರಹ್ಮಾಂಡಗಳ ಅಥವಾ ಅನ್ಯ ಸ್ಥಳಗಳ, ಈ ಭೂಮಂಡಲದಿಂದ ಹೊರತಾಗಿ ಇರ್ತಕ್ಕಂಥದ್ದು ಬೇರೆಡೆ, ಆ ಒಂದು ಜಾಗದ ಆತ್ಮಗಳೊಂದಿಗೆ ಸಂಪರ್ಕವನ್ನು ಸಾಧಿಸಲು ಸಾಧ್ಯನಾ? ಹಾಗಿದ್ರೆ ಯಾವ ರೀತಿಯಾಗಿ ಸಾಧಿಸಬಹುದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಜೀವ ಎಂಬತಕ್ಕಂಥದ್ದೇನಿದೆ, ಇದು ಭೂಮಂಡಲದಲ್ಲಿ ಭೂಮಿಯಲ್ಲಿ ಪ್ರಕಟವಾಗಿರ್ತಕ್ಕಂಥದ್ದು ಖಂಡಿತ ಅಲ್ಲ. ಹಾಗೆ ಇದನ್ನ ಭೂಮಿಗೆ ಹಾಕಿ ಬೆಳೆಯನ್ನ ಬೆಳೆಯುವಂತೆ ಬೆಳೀತಕ್ಕಂಥದ್ದು ಕೂಡ ಅಲ್ಲ. ಆತ್ಮ ಅವಿನಾಶಿ, ಅದಕ್ಕೆ ಆವರಣ ಈ ಜೀವಾತ್ಮ. ಹೀಗಿದ್ದಾಗ ಇದರ ಅಸ್ತಿತ್ವ ಎಂಬತಕ್ಕಂಥದ್ದೇನಿದೆ, ಇದು ಈ ಜಾಗಕ್ಕೆ ಸೀಮಿತವಾಗಿ ಇರ್ತಕ್ಕಂಥದ್ದು ಅಲ್ಲ. ನಾನು ಹಲವು ವಿಡಿಯೋದಲ್ಲಿ ಹೇಳಿದ್ದೇನೆ, ದೇಹ ಎಂಬತಕ್ಕಂಥದ್ದೇನಿದೆ ಇದು ಎನರ್ಜಿ. ಇದರ ದೇಹವನ್ನ ನಾವು ಮೇಲ್ನೋಟಕ್ಕೆ ಭೂತತ್ವ ಇರೋ ಕಾರಣದಿಂದ, ಜಲತತ್ವದಿಂದ ಸಮ್ಮಿಶ್ರಿತವಾಗಿರುವ ಕಾರಣದಿಂದ, ಈಗ ಒಂದು ಮೈದಾ ಹಿಟ್ಟು ಅದು ಪುಡಿಯಾಗಿದೆ, ಆದರೆ ಅದನ್ನು ನೀವು ಹಿಂಗೆ ಕೈಯಲ್ಲಿ ಹಿಡಿದ್ರೆ ಗಾಳಿಯಲ್ಲಿ ತೂರಿ ಹೋಗುತ್ತೆ ಅಲ್ವಾ? ಅದೇ ನೀವು ನೀರನ್ನು ಮಿಕ್ಸ್ ಮಾಡಿದ್ರೆ ಗಟ್ಟಿಯಾಗುತ್ತೆ ಮೈದಾ, ಅದು ಪ್ರಕಟವಾಗುತ್ತೆ, ಕಂಡು ಬರುತ್ತೆ. ಆ ಮೈದಾ ಕೂಡ ಕಂಡು ಬರುತ್ತೆ. ಈಗ ಮಣ್ಣನ್ನು ನೋಡಿದ್ರು ಕೂಡ, ಮಣ್ಣಿಗೆ ನೀರು ಮಿಕ್ಸ್ ಮಾಡಿದ್ರು ಕೂಡ ಒಂದು ಮಡಕೆ ಆಕಾರವನ್ನು ತೆಗೆದುಕೊಳ್ಳುತ್ತೆ. ಅಂದ್ರೆ ಈ ದೇಹದ ಆಕಾರವನ್ನು ತೆಗೆದುಕೊಂಡಿದ್ದೀನಿ ಜಲತತ್ವದ ಮಿಶ್ರಿತ ಕಾರಣದಿಂದ. ಆದಾಗ್ಯೂ ಕೂಡ ಇದು ಎನರ್ಜಿಯೇ. ಅನ್ಯ ತತ್ವಗಳೇನಿದ್ದಾವೆ ಇವು ಮ್ಯಾಕ್ಸಿಮಮ್ ಶಕ್ತಿಗಳ ರೂಪದಲ್ಲೇ ಹೆಚ್ಚು ಇರ್ತಕ್ಕಂಥದ್ದು. ವಾಯು, ಒಂದು ಟೈರಿಗೆ ತುಂಬಿರ್ತಕ್ಕಂಥ ಗಾಳಿ ಎಂತೆಂಥ ತೂಕವನ್ನೆಲ್ಲ ಕೂಡ ಅವು ಎಳೆಯುತ್ತೆ, ತಗೊಂಡೋಗುತ್ತೆ ಒಂದು ಜಾಗ. ಎಷ್ಟು ಅದಕ್ಕೆ ಶಕ್ತಿ ಇದೆ ಅಲ್ವಾ? ಶಕ್ತಿ ಇಲ್ಲದೆ ಗಾಳಿ ಆ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅಗ್ನಿತತ್ವ ಅದನ್ನು ಹೇಳೋಗೆ ಇಲ್ಲ, ಅದು ಏನನ್ನು ಉಳಿಸೋದಿಲ್ಲ, ಎಲ್ಲವನ್ನೂ ಕೂಡ ಸುಟ್ಟಾಕತ್ತೆ ಅಂದ್ರೆ ಶಕ್ತಿ ಇದೆ ಅಂತ ಅರ್ಥ. ಹಾಗೆ ಆಕಾಶ ತತ್ವ, ಈ ಬುದ್ಧಿ ಎಂಬತಕ್ಕಂಥದ್ದೇನಿದೆ ಇದು ಎಂತಹ ಸಾಮ್ರಾಜ್ಯವನ್ನು ಕೂಡ ಕಟ್ಟುತ್ತೆ, ಎಂತಹ ಸಾಮ್ರಾಜ್ಯವನ್ನು ಕೂಡ ಮುಳುಗಿಸುತ್ತೆ. ಇದು ಯಾಕೆ? ಶಕ್ತಿ ಇರುವ ಕಾರಣದಿಂದ. ಹಾಗಾಗಿ ಈ ದೇಹ ದೇಹದ ರೂಪ ಅಲ್ಲ, ಇದೊಂದು ಎನರ್ಜಿ. ಹಾಗಾಗಿ ಈ ಎನರ್ಜಿ ಎಂಬತಕ್ಕಂಥದ್ದೇನಿದೆ ಸರ್ವತ್ರದಲ್ಲೂ ಕೂಡ ವ್ಯಾಪ್ತವಿದೆ.
ಆ ವ್ಯಾಪ್ತವಿರ್ತಕ್ಕಂಥ ಭಾಗಗಳಲ್ಲೇ ಅಲ್ಲಲ್ಲೇ ಪಾಯಿಂಟ್ ಆಗಿ ಪಾಯಿಂಟ್ ಆಗಿ ಬಿಂದುವಾಗಿ ಬಿಂದುವಾಗಿ ಈ ಆತ್ಮ ಇದೆ. ಈ ಆತ್ಮ ಆ ಸಂದರ್ಭದಲ್ಲಿ ಒಂದ್ ಕಡೆ ಬೇರೆ ತತ್ವದಲ್ಲಿರ್ಬೋದು, ಇನ್ನೊಂದು ಕಡೆ ಭೂಮಂಡಲದಲ್ಲಿ ದೇಹವಾಗಿರ್ಬೋದು, ದೇಹವಾಗಿದ್ದೆ ಇರ್ಬೋದಲ್ಲ. ಹೀಗಿದ್ದಾಗ ಈ ಒಂದು ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಇಲ್ಲಿಗೆ ಸೀಮಿತವಾಗಿಲ್ಲ. ಯಾವ ದೇಹಗಳಲ್ಲಿ ಜೀವ ಭೂಮಂಡಲಕ್ಕೆ ಅಂಟಿಕೊಂಡಿದೆ, ಇಲ್ಲಿಯ ಕಾರ್ಯಾವಳಿಗಳಿಗೆ, ಇಚ್ಛೆಗಳಿಗೆ, ಅನುಭವಗಳಿಗೆ ತನ್ನನ್ನ ತಾನು ತೊಡಗಿಸಿಕೊಂಡಿದೆ, ಅಂತ ಜೀವ ಜಾಗೃತಿ ಇಲ್ಲದಿರುವ ಕಾರಣದಿಂದ ಆ ಅನ್ಯ ಲೋಕದ ಅನ್ಯ ಜಾಗದಲ್ಲಿ ಇರ್ತಕ್ಕ ಲೋಕದಲ್ಲಿ ಅನ್ಯ ಜಾಗದಲ್ಲಿ ಇರ್ತಕ್ಕಂತಹ ಆತ್ಮಗಳೊಂದಿಗೆ ಸಂಪರ್ಕ ಸಾಧಿಸಲು ಎಚ್ಚರವಿಲ್ಲ. ಯಾರು ಈ ಭೂಮಂಡಲದ ಸ್ಥಿತಿಯಿಂದ ಹೊರತಾಗಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಎನರ್ಜಿಯೊಂದಿಗೆ ಕನೆಕ್ಟಿವಿಟಿಯನ್ನು ಸಾಧಿಸ್ತಕ್ಕಂತಹ ಎಚ್ಚರದ ಸ್ಥಿತಿಯಲ್ಲಿದ್ದಾರೆ, ಅದಕ್ಕೆ ಆಧ್ಯಾತ್ಮ ಅಂತ ಕರೀತೇವೆ, ದೈವಿಕ ಆಚರಣೆಗಳು ಅಂತ ಕರಿತೇವೆ. ಅದರಲ್ಲಿ ವಿಶೇಷವಾಗಿ ಧ್ಯಾನ, ಮಂತ್ರಶಕ್ತಿ, ಹಾಗೆಯೇ ಸೂಕ್ಷ್ಮ ಶರೀರ ಯಾನ, ದೂರದೃಷ್ಟಿ, ಆಜ್ಞಾಚಕ್ರದ ಜಾಗೃತಿ, ದೂರ ಶ್ರವಣತ್ವದ ಸಿದ್ಧಿ, ದೂರದರ್ಶಿತ್ವದ ಸಿದ್ಧಿ, ಇದೆಲ್ಲ ಕೂಡ ಏನು ಜಾಗೃತಿಯ ಸ್ಥಿತಿ. ಇನ್ಯಾವ ಜಾಗೃತಿ ಅಲ್ಲ. ಮನುಷ್ಯ ಭೂಮಂಡಲದಲ್ಲಿ ಏನೇನು ಕಾರ್ಯವನ್ನು ಮಾಡ್ಕೊಂಡು ತನ್ನ ಬಗ್ಗೆ ತಾನು ಎಚ್ಚರ ಇಲ್ಲ, ಗಮನ ಇಲ್ಲ, ಅದು ಭೂಮಲ ಭೂಮಂಡಲದ ಸ್ಥಿತಿ. ಈ ಭೂಮಂಡಲದಲ್ಲೇ ಬದುಕ್ತಿರುವ ಕಾರಣದಿಂದ ಎನರ್ಜಿ ಇದೆ. ಯಾರು ಬೇಕಾದರೂ ಧ್ಯಾನ ಮಾಡ್ಲಿಕ್ಕೆ ಹೋದ್ರೆ ಅವ್ರಿಗೆ ಅನುಭವಗಳಾಗೋದಿಲ್ವಾ? ಮಂತ್ರ ಜಪತಪಗಳನ್ನ ಮಾಡಿದ್ರೆ ಅವರಲ್ಲಿ ಎನರ್ಜಿ ಉತ್ಪತ್ತಿ ಆಗೋದಿಲ್ವಾ? ಅವರ ಎನರ್ಜಿ ಬಗ್ಗೆ ಅವ್ರಿಗೆ ಗೊತ್ತಾಗೋದಿಲ್ವಾ? ದೈವಿಕ ಆಚರಣೆಗಳಲ್ಲಿ ಎಷ್ಟೆಷ್ಟು ಅನುಭವಗಳು ಲಭ್ಯ ಆಗ್ತಾ ಇಲ್ವಾ? ಆಗಿಲ್ವಾ? ಆಗ್ತಾ ಇದ್ದಾವೆ. ಎಲ್ಲರಿಗೂ ಆಗುತ್ತೆ. ಎಲ್ಲ ಜೀವಾತ್ಮಗಳೇ, ಎಲ್ಲ ಆತ್ಮವನ್ನು ಹೊಂದಿರೋರೆ. ಹಾಗಾಗಿ ಯಾರತ್ರ ಕೂಡ ಶಕ್ತಿ ಇಲ್ಲ ಎಂಬತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಆದ್ರೆ ಇಲ್ಲಿ ಜಾಗೃತಿ ಅಜಾಗೃತಿಯ ಸ್ಥಿತಿ, ಯಾರು ವಿಶೇಷವಾಗಿ ಭೂಮಂಡಲದ ವ್ಯವಸ್ಥೆಗಳನ್ನ ದಾಟಿ ಅಥವಾ ವ್ಯವಸ್ಥೆಗಳನ್ನ ಬಿಟ್ಟು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡ್ತಿದ್ದಾರೆ, ಅವರೆಲ್ಲ ಅವರಿಗೆ ಅಥವಾ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಸಂಪರ್ಕ ಸಾಧನೆಯನ್ನ ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ಸಾಧ್ಯವಿದೆ. ಯಾವಾಗ ದೇಹರೂಪಿ ಆತ್ಮರೂಪ ಸ್ಥಿತಿಗೆ ಪರಿವರ್ತಿತ ಆಗ್ತಾ ಇರುತ್ತೆ. ಅರಳು ಹುರಿ ಅರಳು ಆಗೋದಕ್ಕೂ ಮುಂಚೆ ಅದು ಜೋಳವಾಗಿರುತ್ತೆ. ಆ ಜೋಳವನ್ನ ನೀವು ಹೀಗೆ ಬಿಸಿ ಮಾಡಿದಾಗ ಅದೇನಾಗುತ್ತೆ? ಅರಳಾಗಿ ಸಿಡಿಯುತ್ತೆ. ಅದಕ್ಕೆ ಮುಂಚೆ ಜೋಳದೊಳಗಡೆ ಎಲ್ಲ ಅಡಗಿತ್ತು ಅರಳು, ಅದಿರೋದು ಇಷ್ಟೇ ದಪ್ಪ, ಅರಳು ನೋಡಿದ್ರೆ ಇಷ್ಟು ದಪ್ಪ.
ಜೋಳದೊಳಗಡೆ ಅರಳಿದೆ. ಅರಳು ನಾವು ತಿಂತೀವಲ್ಲ ಪಾಪ್ಕಾರ್ನ್ ಅಲ್ವಾ, ಜೋಳ ಇದೆ ಹಾಗೆ, ಅದರೊಳಗಡೆ ಅರಳೆಲ್ಲಿದೆ ಹುಡುಕಿ ನೋಡೋಣ, ಸಿಗುತ್ತೇನಾ? ಖಂಡಿತ ಸಿಗೋದಿಲ್ಲ. ಯಾವಾಗ? ಹುರಿದಾಗ, ಬಿಸಿ ಮಾಡಿದಾಗ ಏನಾಯ್ತು? ಅರಳು ಸಿಕ್ತು. ನಿಮ್ಮನ್ನೇನು ಮಾಡ್ಕೋಬೇಕು? ಈ ಭೂಮಂಡಲದ ಸ್ಥಿತಿಯನ್ನ ಬಿಟ್ಟು ನೀವು ನಿಮ್ಮನ್ನು ನೀವು ಹುರ್ಕೋಬೇಕು, ಬಿಸಿ ಆಗ್ಬೇಕು. ಯಾವ ವಿಭಾಗದಲ್ಲಿ? ಆಧ್ಯಾತ್ಮಿಕ ಆಚರಣೆಯಲ್ಲಿ, ದೈವಿಕ ಪೂಜೆ ಕೈಂಕರ್ಯಗಳನ್ನು ಮಾಡುವ ಮೂಲಕ, ಮಂತ್ರ ಜಪತಪಗಳನ್ನು ಮಾಡುವ ಮಾಡುವ ಮೂಲಕ, ಯೋಗ ಧ್ಯಾನವನ್ನು ಮಾಡುವ ಮೂಲಕ ಇತ್ಯಾದಿ ಆಚರಣೆಗಳು ಯಾವುದು? ತ್ರಾಟಕಾಭ್ಯಾಸ, ರೇಖೆ ಅಭ್ಯಾಸ, ಭರತನಾಡಿನ ಸ್ಪರ್ಶ ಚಿಕಿತ್ಸೆ, ನಂತರದಲ್ಲಿ ಸೂಕ್ಷ್ಮ ಶರೀರಯಾನ, ಹಿಪ್ನೋಟೈಸ್ ವಶೀಕರಣ ವಿದ್ಯೆ, ವಶವನ್ನು ತೆಗೆದುಕೊಳ್ತಕ್ಕಂಥದ್ದು, ಇನ್ನಿತರ ಸಿದ್ಧಿ ಶಕ್ತಿ ಅಲ್ವಾ? ಈ ವಿಭಾಗಗಳಲ್ಲಿ ಸಾಗಿದಾಗ ಏನಾಗುತ್ತೆ? ನೀವು ಜೋಳವನ್ನ ಹುರಿಯುವ ಕ್ರಿಯೆ ಏನಿತ್ತು ಹಾಗೆ ತನ್ನನ್ನು ತಾನು ಪ್ರಕಾಶಮಾನ ಸ್ವರೂಪದಲ್ಲಿ ಅಥವಾ ಜಾಗೃತ ಸ್ಥಿತಿಯಲ್ಲಿ ಪರಿವರ್ತಿತವಾಗಲು ನೀವೇನು ಕಾರ್ಯ ಮಾಡ್ತೀರಿ ಅದು ಬಿಸಿ ಮಾಡ್ತಕ್ಕಂಥದ್ದು, ನೀವು ಜಾಗೃತಿ ಆಗ್ತಕ್ಕಂಥದ್ದು. ಯಾವಾಗ ನೀವು ಜಾಗೃತಿ ಆದ್ರೆ ಆ ಸಂದರ್ಭದಲ್ಲಿ ಸಂಪರ್ಕ ಖಂಡಿತ ಸಾಧ್ಯ ಇದೆ. ಏಕೆಂದರೆ ನೀವು ಎನರ್ಜಿ, ಈ ಎನರ್ಜಿಗಳ ಸಂಪರ್ಕ ಎಂಬತಕ್ಕಂಥದ್ದು ಇದ್ದೇ ಇದೆ. ಜೋಳದೊಳಗೆ ಅರಳು ಅಡಗಿರುವಂತೆ ನಿಮ್ಮಲ್ಲೂ ಕೂಡ ಎನರ್ಜಿ ಎಂಬತಕ್ಕಂಥದ್ದೇನಿದೆ ಅದು ಸರ್ವತ್ರದಲ್ಲೂ ವ್ಯಾಪ್ತವಿದೆ. ಯಾವಾಗ ಅದನ್ನು ನೋಡ್ತಕ್ಕಂಥ ಕಾರ್ಯವನ್ನು ಮಾಡ್ತೀರಾ, ಪ್ರಯತ್ನವನ್ನ ಮಾಡ್ತೀರಾ, ಪರಿಶ್ರಮವನ್ನ ಮಾಡ್ತೀರಾ, ಅಂಥ ಸಂದರ್ಭದಲ್ಲಿ ನಿಮ್ಮ ಪ್ರಯತ್ನಕ್ಕೆ ಅನುಸಾರವಾಗಿ, ಪರಿಶ್ರಮಕ್ಕೆ ಅನುಸಾರವಾಗಿ, ಕಾರ್ಯಕ್ಕೆ ಅನುಸಾರವಾಗಿ ಫಲಿತಾಂಶವನ್ನ ನಿಮ್ಮಲ್ಲಿ ನೀವು ಪ್ರಕಟಗೊಳಿಸಿಕೊಳ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮ. ಆ ಶಕ್ತಿಯನ್ನು ಉಳಿಸ್ಕೊಂಡ್ರೆ ಪಾಲನೆಯನ್ನ ಕೂಡ ಮಾಡ್ತೀರಿ ವಿಷ್ಣುದೇವನಂತೆ. ನಂತರದಲ್ಲಿ ಆ ಶಕ್ತಿ ಬೇಡ ಅಂದ್ರೆ ಅದನ್ನು ನಷ್ಟ ಕೂಡ ಮಾಡ್ತೀರಿ ಮಹಾದೇವನಂತೆ. ಹಾಗಾಗಿ ಎಲ್ಲ ಗುಣಗಳು ನಿಮ್ಮಲ್ಲಿದೆ. ಆ ಕಾರಣದಿಂದ ಹೇಗೆ ಸಾಧಿಸೋದು? ಹಾಗಾದ್ರೆ ಹೇಗೆ ಈಗ ಜಾಗೃತಿ ಆದ್ರಿ, ಆ ಜಾಗೃತಿ ಆದಂತಹ ಸಂದರ್ಭದಲ್ಲಿ ಅಲಿಖಿತವಾದಂತಹ ಪದಗಳಿವು, ಯಾವ ಪುಸ್ತಕದಲ್ಲಿ ಸಿಗೋದಿಲ್ಲ, ಎಲ್ಲೂ ವಾಣಿಯಲ್ಲಿ ಹೇಳ್ಕೊಡೋಕೆ ಯಾರೂ ತಯಾರಿಲ್ಲ. ವಾಣಿಯಲ್ಲಿ ಹೇಳ್ಕೊಡ್ತಕ್ಕಂಥದ್ದು ಕರೆಕ್ಟಾಗಿ ಹೇಳ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಅಥವಾ ಹೇಳ್ತಕ್ಕಂಥ ಮಾಧ್ಯಮ ವಿಧಾನಕ್ಕೆ ಅನ್ಯ ಜೀವಗಳು ಕೂಡ ಇಲ್ಲ. ಭಗವಂತ ಏನೋ ತಯಾರಿದ್ದಾನೆ, ನಾನೆಲ್ಲ ಮಕ್ಕಳನ್ನು ಕೂಡ ಸಹ ಏನ್ ಸಾಕಷ್ಟು ಜನ ಜನದಿಂದ ಮನುಷ್ಯ ಜೀವನವನ್ನೆಲ್ಲ ಆಚರಣೆ ಮಾಡ್ಕೊಂಡು ಬಂದಾರೆ, ಇನ್ನೇನು ನೋಡ್ತಾರೆ ಈ ಜೀವನದಲ್ಲಿ, ಎಲ್ಲರನ್ನು ಕೂಡ ಮುಕ್ತ ಮಾಡ್ಕೊಂಡು ಪ್ರಕಾಶಮಾನ ಮಾಡ್ಕೊಂಡು ಎಲ್ಲದರಿಂದ ಮುಕ್ತ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ತಯಾರಿದ್ದಾರೆ. ಭಗವಂತನ ಕಡೆ ನೋಡ್ತಕ್ಕಂಥವ್ರಿಲ್ಲ. ಭಗವಂತ ಎಲ್ಲಿದ್ದಾನೆ? ಅವನು ದೇವಸ್ಥಾನದಲ್ಲಿದ್ದಾನೆ, ಕಲ್ಲು ಮೂರ್ತಿ ರೂಪದಲ್ಲಿದ್ದಾನ, ಅದು ಧಾತು.
ಅಯ್ಯೋ ಸೂರ್ಯದೇವನ ರೂಪ, ಅದು ಬೆಂಕಿ ಉಂಡೆ ಉಗುಳ್ತಾ ಇದೆ. ಈ ಥರ ಹೇಳಿದ್ರೆ, ಈ ರೀತಿಯಾದಂಥ ಆಚರಣೆಯನ್ನು ಮಾಡಿದ್ರೆ ಭಗವಂತನೇ ಹೇಗೆ ಕರ್ಕೊಂಡು ಹೋಗ್? ಎಲ್ಲಿ ನಂಬಿಕೆ ಇಲ್ಲ ಅಲ್ಲಿ ಭಗವಂತನಿಲ್ಲ. ಭಗವಂತ ಅಂದ್ರೆ ಇನ್ನೊಂದು ಹೆಸರೇ ನಂಬಿಕೆ. ಎಲ್ಲಿ ಭಗವಂತ ಇಲ್ಲ ಎಂಬತಕ್ಕಂಥದ್ದೇನು ಅಪನಂಬಿಕೆ. ಹಾಗಾಗಿ ಎಲ್ಲಿ ನಂಬಿಕೆ ಇರುತ್ತೆ ಆ ಸಂದರ್ಭದಲ್ಲಿ ಭಗವಂತ ಎಲ್ಲರನ್ನು ಕರ್ಕೊಂಡು ಹೋಗೋದಕ್ಕೆ, ನೀವು ನಂಬಿಕೆ ಇದ್ರೆ ತಾನೇ ಅವ್ರ ಜೊತೆ ಹೋಗೋದು. ಇಲ್ಲ ಬೇಡಪ್ಪ, ನೀವು ಮಗುನಂತೆ ಇದ್ದೀರಾ, ನಿಮ್ಮನ್ನು ತಗೊಂಡೋಗಿ ಡಿಗ್ರಿ ಕಾ ಕ್ಲಾಸಿಗೆ, ನಿನ್ನೆ ಹುಟ್ಟಿದ್ದೀರಾ ಇವತ್ತು ತಗೊಂಡೋಗಿ ಡಿಗ್ರಿ ಕ್ಲಾಸಿಗೆ ಕೂರಿಸ್ಬಿಟ್ರೆ ಅಲ್ಲಿ ನೀವು ಕಿರ್ಚ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇನ್ನೇನು ಮಾಡೋದಿಲ್ಲ. ಹಾಂ, ಹಾಗಾಗಿ ಭಗವಂತನ ಮೇಲೆ ನಂಬಿಕೆ ಇದ್ರೆ ಏನಾಯ್ತಾಗ, ಆಗ ಭಗವಂತನಿಗೆ ಗೊತ್ತಿರುತ್ತೆ ಈ ಜೀವವನ್ನ ನೋಯಿಸದಂತೆ ಹೇಗೆ ಪರಿವರ್ತನೆ ಮಾಡ್ಕೊಂಡು, ನಂಬಿಕೆ ಇರುತ್ತಲ್ವ, ನಿಮ್ಮನ್ನ ಶಿಶುವಂತೆ ಇದ್ದಂತಹ ಆ ಒಂದು ಕಂದನನ್ನು ಕೂಡ ದೊಡ್ಡ ಮಗುವನ್ನಾಗಿ ಮಾಡಿ, ದೊಡ್ಡ ಹುಡುಗನನ್ನಾಗಿ ಮಾಡ್ತಾರೆ, ಹುಡುಗಿಯನ್ನಾಗಿ ಮಾಡ್ತಾರೆ, ಮೇಜರ್ ಮಾಡಿಬಿಡ್ತಾರೆ. ಸಣ್ಣ ಮಗುವಿನಂತೆ ಇದ್ದಂಥ ಶಿಶು. ನಿಮಗೆ ನಂಬಿಕೆ ಇದ್ರೆ ಹಾಗೇನಾಯ್ತು, ಆ ನಾನು ಮಗುವಾಗಿದ್ದೆ, ಈಗ ಭಗವಂತ ನನ್ನನ್ನು ದೊಡ್ಡವರನ್ನಾಗಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅಳೋದಿಲ್ಲ, ಭಯ ಪಡೋದಿಲ್ಲ, ಚಿಂತೆ ಮಾಡೋದಿಲ್ಲ ಅಲ್ವಾ? ಧೈರ್ಯವಾಗಿ ನೀವು ಮುಂದೆ ಸಾಕ್ತೀರಾ, ಭಗವಂತನಿದ್ದಾನೆ ಅಂತ. ಆ ನಂಬಿಕೆನೇ ಇಲ್ಲ ಅಂದರೆ ಅಯ್ಯಪ್ಪ ನಾನು ಇಲ್ಲಿಂದ ತುಂಬಿಸ್ಕೊಂಡು ಬಂದಿದ್ದೀನಿ ಅಂತ ಕೂತ್ಕೊಂಡ್ರೆ ಆಗ ಭಗವಂತ ಮತ್ತೆ ನೋಡು ಒಂದು ವರ್ಷ ಆದ್ರೆ ಹೀಗಿರುತ್ತೆ, ಎರಡು ವರ್ಷ ಆದ್ರೆ ಹೀಗಿರುತ್ತೆ, ಮೂರು ವರ್ಷ ಎಲ್ಲ ಹೇಳ್ತಾ ಕೂತ್ಕೋಬೇಕು. ಅದಕ್ಕಿಂತ ನೀನೇ ಜಾಗೃತಿಯಾಗು, ಆಗ ಆಮೇಲೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಸುಮ್ಮನೆ ಆಯ್ತಾರೆ. ಹಾಗಾಗಿ ಭಗವಂತ ಏನೋ ತಯಾರಿದ್ದಾರೆ, ಆದರೆ ಹೋಗ್ತಕ್ಕಂಥವರೇ ಇಲ್ಲ, ನಂಬ್ತಕ್ಕಂಥವರೇ ಇಲ್ಲ ಆ ಸ್ಥಿತಿಯಲ್ಲಿ. ಈಗ ಇಲ್ವಾ? ಹಾಗಾದ್ರೆ ಇರೋರು ಇದ್ದಾರೆ, ಅವ್ರು ನಂಬಿದ್ದಾರೆ, ಭಗವಂತ ಅವ್ರಿಗೆ ಕಾಣ್ತಾನೆ, ಭಗವಂತ ಇದ್ದಾನೆ, ಭಗವಂತ ಆ ಆ ರೀತಿಯಾಗಿ ತಯಾರಿಯನ್ನು ಕೂಡ ಮಾಡ್ತಿದ್ದಾರೆ ಅಲ್ವೇ? ಹಾಗಾಗಿ ಯಾರು ಜಾಗೃತಿ ಆಗಿರ್ತಾರೆ ಅಂತ ಸಂದರ್ಭದಲ್ಲಿ ಸಂಪರ್ಕವನ್ನು ಸಾಧಿಸಲು ಸಾಧ್ಯವಾಗುತ್ತೆ. ನೀವೇನು ಬೇಕಾಗಿಲ್ಲ, ನೀವೇನು ಕಷ್ಟಪಡೋದು ಬೇಕಾಗಿಲ್ಲ. ಆ ನನಗೆ ಸಂಪರ್ಕ ಸಾಧನೆ ಆಗಲಿ, ಯಾರಿದ್ದೀರಿ, ಹಾಂ ಹಾಯ್ ಬಾಯ್, ನನ್ನನ್ನು ಗಮನಿಸಿ, ನನ್ನ ಮಾತನ್ನು ಕೇಳಿ, ನನ್ನ ಮಾತನ್ನು ಆಲೈಸಿ, ಈ ಥರದಲ್ಲಿ ಏನೂ ಬೇಕಾಗಿಲ್ಲ. ಬದಲಿಗೆ ನಿಮ್ಮಲ್ಲಿ ನೀವು ಸಕಾರಾತ್ಮಕವಾದರೆ ದೂರದಿಂದ ನೋಡಿದರೂ ಕೂಡ ಪ್ರಕಾಶಮಾನ ವಜ್ರದಂತೆ ಕಾಣಿಸ್ಬಿಡ್ತೀರ. ನಿಮ್ಮಲ್ಲಿ ನಿಮ್ಮಲ್ಲಿ ದೈವಿಕ ಆಚರಣೆ ಹೆಚ್ಚಾದಂತೆ ಹೆಚ್ಚಾದಂತೆ ನಿಮ್ಮ ಕನೆಕ್ಟಿವಿಟಿ ಸಂಪರ್ಕಗಳೇನಿದ್ದಾವೆ, ತರಂಗಗಳು ಪಳ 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 ಹೊಳಿಲಿಕ್ಕೆ ಶುರುವಾಗ್ತಾವೆ, ಕನೆಕ್ಟಿವಿಟಿ ಆಗ್ಬಿಡುತ್ತೆ. ನಮ್ಮ ಫೋನ್ ಹಾಳಾಗಿ ಹೋಗ್ಬಿಟ್ಟಿದೆ, ನೀರಿಗೆ ಬಿದ್ದೋಗ್ಬಿಟ್ಟಿದೆ, ವೈರ್ ಹರಿದೋಗ್ಬಿಟ್ಟಿದೆ, ಏನೋ ಒಂದು ಚಿನ್ನದ ಲೇಪನ ಹಾಕ್ಯಾರೋ ಬೆಳ್ಳಿ ಲೇಪನ ಹಾಕ್ಯಾರೋ ಏನೊಂದು ಹಾಕಿ ತಯಾರು ಮಾಡಿದ್ದಾರೋ ಅವು ಯಾವ್ಯಾವ್ದು ಮುರ್ಕೊಂಡು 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 ಹೋಗ್ಬಿಟ್ಟಿತ್ತು. ನೀವೇನು ಮಾಡ್ತೀರಿ, ಫೋನ್ ನೋಡಿದ್ರೆ ಆ ನನಗೆ ಸರಿ ಮಾಡಲಿಕ್ಕೆ ಬರುತ್ತೆ ಅಂದರೆ ನೀವು ದೈವಿಕ ಆಚರಣೆಗೆ ಬಂದ್ರಿ. ಆ ಸಂದರ್ಭದಲ್ಲಿ ಒಂದು ವೈರನ್ನು ತಂತಿಯನ್ನು ಹಿಂಗಿಂದ ಹಿಂಗೆ ಹಾಕಬೇಕು, ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಹೋದ್ರಿ. ಒಂದು ತಂತಿಯನ್ನು ಸರಿ ಮಾಡಿದ್ರೆ ಇನ್ನೊಂದು ಅಲ್ಯೂಮಿನಿಯಂ ಇದು ಪಾಯಿಂಟ್ ಹಾಕಬೇಕು, ಇಲ್ಲ ಆಂಟೆನದ ರೀತಿಯಾಗಿ ನಿಲ್ಲಿಸಬೇಕು ಈ ಫೋನ್ಗೆ, ಹಾಗಾದರೆ ಕಾರ್ಯವನ್ನು ಮಾಡ್ತೀರಿ ಅಂತ ಏನು ಮಾಡಿದ್ರಿ, ಮಂತ್ರವನ್ನು ಪ್ರಾರಂಭವನ್ನು ಮಾಡಿದ್ರಿ. ನಂತರದಲ್ಲಿ ಏನು ಮಾಡಿದ್ರಿ, ಆ ವೈರಿಗೆ ಸಂಬಂಧಪಟ್ಟಂತೆ ಚಿನ್ನದ ಲೇಪವನ್ನು ಹಾಕ್ಬೇಕು, ಕನೆಕ್ಟಿವಿಟಿ ಬರಬೇಕು ಅಂದ್ರೆ ಆಗೇನ್ ಮಾಡಿದ್ರೆ ಮಂತ್ರವನ್ನು ಹೇಳಿದ್ರ ಜೊತೆಗೆ ಭಗವಂತನೊಂದಿಗೆ ಭಾವವನ್ನು ಕೂಡ ಹಾಕಿದ್ರು, ಚಿನ್ನದ ಲೇಪವನ್ನ ಹಾಕಿದ್ರಿ, ಭಾವವನ್ನು ಕೂಡ ಪ್ರಕಟ ಮಾಡಿದ್ರಿ. ನಂತರದಲ್ಲಿ ಏನಾಯ್ತು, ಅಲ್ಲಿ ವೈರ್ ಏನ್ ಕಟ್ಟಾಗಿತ್ತು ಅದು ಜೋಡಣೆ ಮಾಡಿದ್ರಿ, ಇತ್ಯಾದಿ ಇತ್ಯಾದಿ ಇತ್ಯಾದಿಯನ್ನು ಮಾಡ್ತಾ ಏನಾಯ್ತು, ನಿಮ್ಮ ಫೋನು ಸರಿ ಆಯ್ತು, ರಿಂಗ್ ಟೋನ್ ಆಯ್ತು. ಆಗ ಸರಿಯಾದಾಗ ಏನಾಯ್ತು, ನಿಮ್ಮ ಇಲ್ಲಿ ಸರಿಯಾದ ತಕ್ಷಣದಲ್ಲೇ ಒಂದೊಂದು ಸರಿಯಾದಂತೆ ಆದಂತೆ ಕನೆಕ್ಟಿವಿಟಿ ಪ್ರಾರಂಭ ಆಗಿತ್ತು. ಯಾವಾಗ ಸರಿ ಆಯ್ತು, ಆಗ ರಿಂಗ್ ಆಯ್ತು. ನೀವು ಯಾರಿಗೆ ಕರೆ ಮಾಡ್ತಾ ಇದ್ದೀರಿ ಅದು ರಿಂಗ್ ಆಯ್ತು. ಹಾಗೆ ಯಾವಾಗ ನಿಮ್ಮಲ್ಲಿ ಆ ದೈವಿಕಾಚರಣೆ ಪೂಜೆ ಪ್ರಾರಂಭ ಆಗುತ್ತೆ, ಮಂತ್ರ ಪ್ರಾರಂಭ ಆಗುತ್ತೆ, ಭಾವ ಪ್ರಾರಂಭ ಆಗುತ್ತೆ, ಸಕಾರಾತ್ಮಕತೆ ಪ್ರಾರಂಭ ಆಗುತ್ತೆ, ಧ್ಯಾನ ಪ್ರಾರಂಭ ಆಗುತ್ತೆ, ಆ ಸಂದರ್ಭದಲ್ಲಿ ನೀವು ಕನೆಕ್ಟಿವಿಟಿ ಮಾಡೋದು ಬೇಕಾಗಿಲ್ಲ, ಕನೆಕ್ಟ್ ಆಗಿ ಹೋಗ್ಬಿಟ್ಟಿದ್ದೀರಿ. ಹೀಗೆ ಅನ್ಯ ಕಡೆ ಇರ್ತಕ್ಕಂತಹ ಆತ್ಮಗಳಾಗಿರ್ಬೋದು ಕನೆಕ್ಟಿವಿಟಿ ಆಗ್ತಾರೆ. ಆಗ ನೀವು ಮಾತನಾಡ್ತಕ್ಕಂಥ ಅಬಿಲಿಟಿಯನ್ನ, ಒಂದು ಸಾಮರ್ಥ್ಯವನ್ನು ಪಡೆದ್ರೆ ಮಾತನಾಡ್ಬೋದು. ಯಾವ ಮೂಲಕ? ಆ ಹಲೋ, ಆ ಫೋನ್ ಮೂಲಕ ಅಲ್ಲ, ಟೆಲಿಪತಿ, ಟೆಲಿಪತಿ ಮೂಲಕ ಆತ್ಮ ಸಂವಾಹನ, ಆತ್ಮದ ಧ್ವನಿ ಅಂತ ನಾವೇನು ಕರಿತೇವೆ ಆ ಒಂದು ಮಾತಿನ ಮೂಲಕ, ಕೇವಲ ಮಿದುಳಿನಲ್ಲಿ ಸ್ಮರಣೆ ಮಾಡುವುದರ ಮೂಲಕ, ಮಿದು ಮನಸ್ಸಲ್ಲಿ ಆ ಮಾತನಾಡುವ ಮೂಲಕ ಅವರಿಗೆ ತಲುಪುತ್ತೆ, ಅವರ ಸಂದೇಶ ಇಲ್ಲಿ ಬರುತ್ತೆ. ಹೀಗೆ ಮಾತನಾಡ್ಬೋದು, ಸಂಪರ್ಕವನ್ನು ಸಾಧಿಸಬಹುದು. ಸೂಕ್ಷ್ಮ ಶರೀರಯಾನ ಹೇಗೆ ಮಾಡ್ತೀರೋ ಅದಕ್ಕಿಂತಲೂ ದಿವ್ಯವಾಗಿರ್ತಕ್ಕಂಥದ್ದು ಈ ಒಂದು ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಅಂತ ಹೇಳ್ತಾ, ಇದಕ್ಕೆ ಸಕಾರಾತ್ಮಕ ಆಚರಣೆ ಬೇಕು. ಭೌತಿಕ ಜೀವನವನ್ನು ಮಾಡ್ತಾ ಆಧ್ಯಾತ್ಮಿಕ ಜೀವನದಲ್ಲಿ ಬಂದು ಈಗ ನಾನು ಕಾರ್ಯ ಮಾಡ್ತೇನೆ ಅಂತಂದ್ರೆ ನಿಮ್ಮ ಭೌತಿಕ ಜೀವನ ಎಲ್ಲ ಹಾಳಾಗುತ್ತೆ. ಅದರಿಂದಾಗಿ ಅದಕ್ಕೆ ಮುಕ್ತರಾಗಿ ಮಕ್ಕಳ, ಒಂದು ಲವಲೇಶವನ್ನು ಕೂಡ ಉಳಿಸ್ಕೋಬೇಡಿ, ಕೊನೆಗೆ ನನ್ನನ್ನು ದೂರಬೇಡಿ. ನಿಮ್ಗೆ ಏನೇನು ಬೇಕು, ಒಳ್ಳೇದು ಬೇಕು, ಕೆಟ್ಟದ್ದು ಬೇಕು, ಏನು ಬೇಕು, ಈ ಜನ್ಮ ಅಲ್ಲ ಮುಂದಿನ ಜನ್ಮನೂ ತಗೊಳ್ಳಿ, ಆಚರಣೆ ಮಾಡಿ ಅಂತ ಭಗವಂತ ಫ್ರೀಯಾಗಿ ಮುಕ್ತವಾಗಿ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಯಾರು ಈ ಒಂದು ಭೌತಿಕ ಜೀವನದಲ್ಲಿ ಇರ್ತಾರೆ ಅಂತ ಸಂದರ್ಭದಲ್ಲಿ ಅಲ್ಲೇ ಇರಿ, ಇಲ್ಲ ನಿಮ್ಗೆ ಪರಿವರ್ತನೆ ಆಗ್ಬೇಕು, ಈ ಜೀವನ ಬೇಡ ಅನ್ಸುತ್ತೋ ಆಧ್ಯಾತ್ಮಿಕದಲ್ಲಿ ಪಯಣವನ್ನ ಹೊಂದಿ ಇಂಥ ಸಾಧನೆಗಳತ್ತ ಆ ಕಾರ್ಯವನ್ನ ಮಾಡ್ಲಿಕ್ಕೆ ಮುಂದಾಗಿ. ಏಕೆಂದ್ರೆ ಎರಡು ದೋಣಿಯಲ್ಲಿ ಕಾಲಿಟ್ಕೊಂಡು ಯಾವ ದೋಣಿಯಲ್ಲಿ ಇಟ್ಕೊಂಡು ಕರೆಕ್ಟಾಗಿ ನಡಿಲಿಕ್ಕೆ ಬರ್ಲಿಲ್ಲ ಅಂದ್ರೆ, ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ನೀವು ಮುಳುಗ್ತೀರಾ. ಈ ಕಡೆ ಭೌತಿಕ ಜೀವನಾನೂ ಇಲ್ಲ, ಆ ಕಡೆ ಆಧ್ಯಾತ್ಮಿಕ ಜೀವನಾನೂ ಇಲ್ಲ. ಅತಂತ್ರ ಸ್ಥಿತಿ ಒಂದ್ ರೀತಿಯಾಗಿ ಪರದಾಡ್ತಕ್ಕಂಥ ಸ್ಥಿತಿ, ತನ್ನನ್ನು ತಾನು ಉಳಿಸ್ಕೊಳ್ಳೋದೇ ಕಷ್ಟ ಆಗ್ಬಿಡುತ್ತೆ, ಹುಚ್ಚು ಸ್ಥಿತಿ ಲಭ್ಯ ಆಗುತ್ತೆ. ಆದ್ರೆ ಆತ್ಮ ಏನು ಹುಚ್ಚು ಹುಚ್ಚಿಡಿಯೋದಿಲ್ಲ, ಆತ್ಮಕ್ಕೆ ಜೀವಾತ್ಮ ಏನು ಹುಚ್ಚಿಡಿಯೋದಿಲ್ಲ, ಜೀವಾತ್ಮಕ್ಕೂ ಹುಚ್ಚಿಡಿಯೋದಿಲ್ಲ. ಆದ್ರೆ ದೇಹದ ಸ್ಥಿತಿ ಇದ್ದಾಗ ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ, ಅದೆಲ್ಲ ಬೇಡ. ಬದಲಿಗೆ ದೈವಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ, ಭೌತಿಕ ಜೀವನ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭೌತಿಕ ಜೀವನ ಆಚರಣೆಯನ್ನೇ ಮಾಡಿ, ನಂತರದಲ್ಲಿ ಆಧ್ಯಾತ್ಮಿಕ ವಿಭಾಗದಲ್ಲೂ ಕೂಡ ಸಾಕ್ತಾ ಇರಿ. ಯಾವಾಗ ನಿಮಗೆ ಭೌತಿಕ ಜೀವನ ಸಾಕು, ಜನ್ಮ ಜನ್ಮಾಂತರದಿಂದ ನಾನು ಮಾಡ್ಕೊಂಡು ಬಂದಿದ್ದೇನೆ, ಈ ಜನ್ಮದಲ್ಲೂ ಕೂಡ ಮನುಷ್ಯನ ಜೀವನ ಹೇಗಿರುತ್ತೆ ಅದನ್ನು ನಾನು ನೋಡಿದ್ದೇನೆ, ಮುಂದಕ್ಕೆ ನಾನು ಆಧ್ಯಾತ್ಮಿಕ ಪಯಣವನ್ನು ಮಾಡ್ತೇನೆ ಅಂತ ಅನ್ಕೊಂಡಾಗ ಶ್ರೇಯಸ್ಸಿನತ್ತ ನೀವು ಸಾಗುವಾಗ ದೈವದ ಬಲ, ಗುರುವಿನ ಬಲ, ಆ ಪಿತೃಗಳಿದ್ರೆ ಪಿತೃಗಳು ನಿಮ್ಮ ಸಂಪರ್ಕಕ್ಕಿದ್ರೆ ಪಿತೃಗಳ ಬಲ, ಈ ರೀತಿಯಾಗಿ ಬಲವನ್ನು ಪಡೆದು ಆಚರಣೆಯನ್ನು ನೀವು ಮಾಡಬೇಕು. ಆಗ ಯಶಸ್ಸು, ಹಾನಿಕಾರಕ ಇಲ್ಲದ ಯಶಸ್ಸು ಲಭ್ಯ ಆಗುತ್ತೆ ಅಂತ ಹೇಳ್ತಾ ಜಾಗೃತಿಯಿಂದ ಇರಿ, ದೈವವನ್ನು ಸ್ಮರಿಸಿ, ಪೂಜಿಸಿ, ಪ್ರಾರ್ಥಿಸಿ, ನಂತರದಲ್ಲಿ ಇಂಥ ಕಾರ್ಯಗಳಲ್ಲಿ ಮುಂದಾಗಿ ಅಂತ ಹೇಳ್ತಾ ಅವರೇ ಕನೆಕ್ಟಿವಿಟಿಯನ್ನು ಮಾಡ್ಕೋತಾರೆ. ನೀವು ಹುಡುಕ್ತಕ್ಕಂಥ ಅಗತ್ಯ ಇರೋದಿಲ್ಲ. ಆದರೆ ನಿಮ್ಮ ಆಚರಣೆಗಳು ಸಕಾರಾತ್ಮಕ ಮತ್ತು ದೃಢವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಆದ ಪಕ್ಷದಲ್ಲಿ, ಮಾಟ ಮಾತ್ರ ಸಮಸ್ಯೆ ಆದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ, ಹೊರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಹಾಗೆ phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ನಮ್ಮ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.